Hi friends, welcome to my channel. This is Harshita Dhruv. Good morning all and happy Deepavali ಎಲ್ಲರಿಗೂ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರೀವಿಯಸ್ ವ್ಲಾಗ್ ನಾನು ವೈಟ್ ಹೇರ್ ಹೇಗೆ ಕಮ್ಮಿ ಮಾಡೋದು ಅಂತ ಹಾಕಿದ್ದೆ. ಅದಕ್ಕೆ ಎಲ್ಲರೂ ವ್ಯೂವರ್ಸ್ ಎಲ್ಲ ಚೆನ್ನಾಗಿ ವ್ಯೂವರ್ಸ್ ಕೊಟ್ಟಿದ್ದೀರಾ. ಅದಕ್ಕೋಸ್ಕರ ನಾನು ನನ್ನ ಹೇರ್ ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನು ನನಗೆ ತುಂಬ ಖುಷಿಯಾಗಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಪ್ರೀವಿಯಸ್ ವಿಡಿಯೋನಲ್ಲಿ ನಾನು ವ್ಲಾಗಲ್ಲಿ ವೈಟ್ ಹೇರ್ ಕಮ್ಮಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಅದು ಆ್ಯಕ್ಚುಲಿ ಮೆಹಂದಿ ಪೌಡರಿಂದ. ಇದೇನಪ್ಪ ಮೆಹಂದಿ ಪೌಡರಿಂದ ವೈಟ್ ವೈಟ್ ಹೇರ್ ಕಮ್ಮಿ ಆಗುತ್ತಾ ಅಂತ ಎಲ್ಲರೂ ಅಂದ್ಕೊತೀರಾ. ಇದು ನನ್ನ ಪರ್ಸ್ನಲ್ ನಾನು ಯೂಸ್ ಮಾಡಿದಂತಹ ಪ್ರಾಡಕ್ಟು. ನನಗೆ ವೈಟ್ ಹೇರ್ ಇದ್ದಿದ್ದು ಹೇಗೆ ಕಮ್ಮಿ ಆಯಿತು, ನಾವು ಹಾಕ್ತಾ ಹಾಕ್ತಾ ಕಮ್ಮಿ ಆಗಿರೋದ್ರಿಂದ ನಾನು ಅದಕ್ಕೆ ನಿಮಗೆ ಸಜೆಸ್ಟ್ ಮಾಡ್ತಿದ್ದೀನಿ. ನೀವು ಒಂದು ತ್ರೀ ಮಂತ್ಸ್ ನಾನು ಹೇಳ್ದಾಗೆ ಫಾಲೋ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪ್ರೀವಿಯಸ್ ವ್ಲಾಗಲ್ಲಿ ನಾನು ನಿಶಾ ಪೌಡರ್ ಹಾಕೋದನ್ನು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ ಅಲ್ಲ, ಎಲ್ಲರೂ ಹಾಗೆ ಯೂಸ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇದಕ್ಕೆ ಏನು ಯೂಸ್ ಮಾಡದೆ ನಾನು ಹಾಕೋದು. ಇದು ಒಂದೇ ಪ್ಯಾಕೆಟ್ ನಾನು ಹಾಕ್ತೀನಿ, ಒನ್ ಆ್ಯಂಡ್ ಹಾಫ್ ಹಾಕ್ತೀನಿ ಅಷ್ಟೇ. ನನ್ನ ಹೇರ್ ಲಾಂಗ್ ಹೇರ್ ಇದ್ದರೂ ಸಾಕಾಗುತ್ತೆ ಅದು, ಬಟ್ ತುಂಬ ಚೆನ್ನಾಗಿದೆ. ಆಮೇಲೆ ನಾನು ನಿಮಗೆ ಆ ವಿಡಿಯೋದಲ್ಲೇ ತೋರಿಸಿದೆ ಯಾವ ಕಲರ್ ಬರುತ್ತೆ ಅಂತ, ಬ್ರೌನಿಷಲ್ಲಿ ಬರುತ್ತೆ. ಇವತ್ತು ನೀವು ಮೆಹಂದಿ ಹಾಕ್ಕೊಂಡು ಹೇರ್ ವಾಶ್ ಮಾಡಿರ್ತೀರ, ಫುಲ್ ಡ್ರೈ ಮಾಡಿರ್ತೀರ, ಅದು ಬಿಸಿಲಲ್ಲಿ ಮಾಡಬೇಕು. ಹೇರ್ ಡ್ರೈಯರ್ ಯೂಸ್ ಮಾಡಬೇಡಿ. ನಾನು ಇದೊಂದೇ ಸಜೆಸ್ಟ್ ಮಾಡೋದು, ಹೇರ್ ಡ್ರೈಯರ್ ಯೂಸ್ ಮಾಡಬೇಡಿ. ಟವಲಲ್ಲೇ ನೀಟಾಗಿ ಒರೆಸಿ. ಆದಷ್ಟು ನೀವು ನಿಮ್ಮ ಹೇರು ನಿಮ್ಮದನ್ನು ನೀವು ನಿಮ್ಮ ಹೇರ್ ನೀವೆಷ್ಟು ಕೇರ್ ಮಾಡ್ತೀರೋ ಅಷ್ಟು ಚೆನ್ನಾಗಾಗುತ್ತೆ ನಿಮ್ಮ ಹೇರ್. ಹೇರ್ ಡ್ರೈ ಅಯ್ಯೋ ಬೇಗ ಅರ್ಜೆಂಟಪ್ಪ ಅಂತ ಹೇರ್ ಡ್ರೈಯರನ್ನು ಮಾಡೋಕ್ಕೆ ಹೋಗ್ತೀನಿ ಅಂದರೆ ತುಂಬ ಹೀಟರ್ ಹೀಟ್ ಸ್ಕಿನ್ನಿಗೆ ಅದು ಎಫೆಕ್ಟ್ ಆಗುತ್ತೆ. ನನ್ನ ಸಜೆಷನ್ ಬೇಡ ಅಂತ, ಯಾಕಂದರೆ ನಾನು ಹೀಟರ್ ಯೂಸ್ ಮಾಡಲ್ಲ, ಹೇರ್ ಡ್ರೈಯರ್ ಕೂಡ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ನಾನು ಇದು ಈ ಸಜೆಷನ್ನ ಮಾಡ್ತಿದ್ದೀನಿ ನಿಮಗೆ. ನಾನಿಲ್ಲಿ ಪಕ್ಕದಲ್ಲಿ ವೀಡಿಯೋ ಹಾಕ್ತಿರ್ತೀನಿ ನೋಡಿ. ಮೆಹಂದಿ ಹಾಕಿದ ನೆಕ್ಸ್ಟ್ ಡೇ ನಾನೇನು ಮಾಡ್ತೀನಿ ಅಂದರೆ, ಫುಲ್ ಡ್ರೈ ಆದಮೇಲಿಂದ ನೆಕ್ಸ್ಟ್ ಡೇ ತಲೆಗೆ ಸ್ನಾನ ಮಾಡಬೇಕು ಅಂದರೆ ಮಾರ್ನಿಂಗ್ ಮೇ ಆಯಿಲ್ ಹಾಕ್ಕೊತೀನಿ, ಫುಲ್ಲು ನೀಟಾಗಿ ಆಯಿಲ್ ಮಾಡ್ತೀನಿ. ಆರ್ ಸಂಜೆ ಅಷ್ಟರೊಳಗೆ ಹಿಂದಿನ ದಿವಸ ಮೆಹಂದಿ ಹಾಕಿದ್ದೀನಿ, ಈವ್ನಿಂಗ್ ಅಷ್ಟೊತ್ತಿಗೆ ಹೇರ್ ಡ್ರೈ ಆಗಿದೆ ಅಂದರೆ ನೈಟ್ ಮಲಗೋವಾಗಲೇ ಫುಲ್ಲು ನೀಟಾಗಿ ಹೇರ್ ಆಯಿಲ್ ಹಾಕ್ಕೊತೀನಿ. ಫುಲ್ಲು ಹಾಕಿಬಿಟ್ಟು ಮಾಮೂಲಿ ಅದೇನಾಗುತ್ತೆ ನೆನೆಯುತ್ತೆ ಅಲ್ಲ, ನಿಮಗೆಲ್ಲರಿಗೂ ಗೊತ್ತಿರೋದ್ರಿಂದ ಹೇರ್ ಆಯಿಲ್ ಹಾಕೋದ್ರಿಂದ ಗ್ರೋತ್ ಚೆನ್ನಾಗೇ ಆಗುತ್ತೆ. ಸೊ ಹಾಗಾಗಿ ಓವರ್ ನೈಟ್ ಮಲ್ಕೊಳ್ಳಿ ಅಥವಾ ಮಾರ್ನಿಂಗ್ ಆದರೂ ಹಾಕ್ಕೊಳ್ಳಿ. ಮಾರ್ನಿಂಗ್ ಹಾಕ್ಕೊಂಡ್ರು ಒನ್ ಟೂ ಅವರ್ಸ್ ಬಿಟ್ಬಿಟ್ಟು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒನ್ ಟೂ ಅವರ್ಸ್ ಅಷ್ಟೊತ್ತಿಗೆ ಹಾಕ್ಕೊಬಿಟ್ಟು ಆಮೇಲಿಂದ ಸ್ನಾನ ಮಾಡಿ. ನಾನು ನನ್ನ ಹೇರಿಗೆ ಏನು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅನ್ನೋದು ನಿಮಗೆ ನಾನು ಹೇಳ್ತಾ ಇದ್ದೀನಿ. ನಾನು ಯಾವುದು ಕಾಸ್ಟ್ಲಿ ಪ್ರಾಡಕ್ಟ್ ಯೂಸ್ ಮಾಡಲ್ಲ. ನನ್ನ ಕೂದಲಿಗೆ ನಾನು ಸೀಗೆಕಾಯಿ ಅಂತ ಯೂಸ್ ಮಾಡ್ತೀನಿ. ಅದು ಕಾರ್ತಿಕ ಸೀಗೆಕಾಯಿ ಪೌಡರೇ ಯೂಸ್ ಮಾಡೋದು. ನೀವು ನೋಡ್ತಾ ಇದ್ದೀರಲ್ವ, ಇದು ಜಸ್ಟ್ ಟೆನ್ ರುಪೀಸ್ ಅಷ್ಟೇ.
ಜಸ್ಟ್ ಟೆನ್ ರುಪೀಸ್ ಎಲ್ಲರೂ ತೊಗೋಬೋದು, ಎಲ್ಲರೂ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಇದು ಟೂ ಇನ್ ಒನ್ ಯೂಸೇಜ್. ನೀವು ಶ್ಯಾಂಪು ಥರ ಆದರೂ ಯೂಸ್ ಮಾಡ್ಬೋದು, ಸೀಗೆಕಾಯಿ ಥರ ಇದ್ದರೂ ಯೂಸ್ ಮಾಡ್ಬೋದು. ನೀವು ಸ್ವಲ್ಪನೇ ಸ್ವಲ್ಪ one or two spoons of ಸೀಗೆಕಾಯಿ ಹಾಕ್ಕೊಂಡು ಬಟ್ಲಿಗೆ ಸ್ವಲ್ಪ ವಾಟರ್ ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದ ಹಾಗೇ ನಿಮ್ಗೆ ಗೊತ್ತಾಗುತ್ತೆ. ಎರಡು ಕೈಯಲ್ಲೂ ಸ್ವಲ್ಪ ಇದು ಮಾಡ್ಕೊಂಡ ತಕ್ಷಣ ಹೇರ್ಗೆ ಹಾಕ್ಕೊಂಡ್ರೆ ಅದೇ ಶ್ಯಾಂಪು ಟೈಪು ನೊರೆ ಟೈಪ್ ಬರುತ್ತೆ. ನೀವು ಫುಲ್ ಹೇರಿಗೆ ಅದರಲ್ಲೇ ಚೆನ್ನಾಗಿ ಆಯಿಲ್ ಹೋಗಿಸ್ಕೋಬೋದು. ಸೊ ಬೇರೆ ಶ್ಯಾಂಪು ಅವಶ್ಯಕತೆ ಇಲ್ಲ, ಬಟ್ ನಾನು ಶ್ಯಾಂಪು ಕೂಡ ಯೂಸ್ ಮಾಡ್ತೀನಿ. ನಾನು ಯಾವುದೇ ಕಾಸ್ಟ್ಲಿದಾಗಲಿ ಯಾವುದು ಯೂಸ್ ಮಾಡ್ತಿಲ್ಲ, ಅದರಿಂದ ನಾನು ಇದು ಹೇಳ್ತಿರೋದು. ಎಲ್ಲರಿಗೂ ಅಫೋರ್ಡಬಲ್ ಆಗಿರಬೇಕು, ಎಲ್ಲರಿಗೂ ಹೇರ್ ಗ್ರೋತು. ಏನಪ್ಪ ಅಷ್ಟೆಲ್ಲ ಕಾಸ್ಟ್ಲಿ ಇದೆ, ಅದೇನೇನೋ ಹಾಕ್ದೆ ನಾನು, ಏನೂ ಆಗಲಿಲ್ಲ, ತುಂಬ ಹೇರ್ ಫಾಲ್ ಆಯಿತು, ತುಂಬ ಡ್ಯಾಮೇಜ್ ಆಯಿತು ಅಂತಿರ್ತೀರ. ಸೊ ಇದು ಬೆಟರ್, ನೀವು ಒನ್ ಮಂತ್ ಯೂಸ್ ಮಾಡಿ ನೋಡಿ ಇದನ್ನು. ನೀವು ಯಾವಾಗ ತಲೆಗೆ ಸ್ನಾನ ಮಾಡ್ತೀರಾ, ಫಸ್ಟು ಹೇರ್ ವಾಶ್ಗೆ ಸೀಗೆಕಾಯಿ ಹಾಕ್ಕೊಳ್ಳಿ. ಇದು ಶ್ಯಾಂಪು ಥರನೇ ಯೂಸ್ ಆಗುತ್ತೆ. ಅದು ಹಾಕ್ಕೊಂಡು ಫಸ್ಟು ಫುಲ್ ಆಯಿಲ್ ಹೋದ್ಮೇಲಿಂದ ವಾಶ್ ಮಾಡ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ, ಈಗೆಲ್ಲ ಆಫೀಸೆಲ್ಲ ಹೋಗಬೇಕಾಗಿರುತ್ತಲ್ಲ, ಅದಕ್ಕೋಸ್ಕರ ಆಯಿಲ್ ಹೋಗಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ, ಹೇರ್ ಸ್ಟೈಲ್ ಚೆನ್ನಾಗಾಗಲ್ಲ. ಹುಡುಗಿರಿಗೆ ಮೊದಲೇ ಹೇರ್ ಎಷ್ಟು ಕೇರ್ ಮಾಡ್ತೀವಿ ಗೊತ್ತಲ್ವ. ಸೊ ಆದ್ದರಿಂದ ನಾನೇನು ಮಾಡ್ತೀನಿ, ಅದಾದಮೇಲಿಂದ ಕ್ಲಿನಿಕ್ ಪ್ಲಸ್ ಶ್ಯಾಂಪು, ಇದು ಅಷ್ಟೇ ಬರೀ ಒನ್ ರುಪಿ ಅಷ್ಟೇ. ಏನಪ್ಪ ಬರೀ ಒನ್ ರುಪಿದು ಕ್ಲಿನಿಕ್ ಪ್ಲಸ್ ಹಾಕಿದ್ರೆ ಇಷ್ಟೊಂದು ಯೂಸ್ ಆಗುತ್ತಾ, ನಮಗೆಲ್ಲ ಡ್ಯಾಂಡ್ರಫ್ ಬರುತ್ತೆ. ಸೀರಿಯಸ್ಲಿ ನಂಗೆ ಯಾವ ಡ್ಯಾಂಡ್ರಫು ಇಲ್ಲ, ನೋಡ್ತಿದ್ದೀರಲ್ಲ ನೀವು ನನ್ನ ಕೂದಲನ್ನ, ನನಗೆ ಯಾವ ಡ್ಯಾಂಡ್ರಫು ಆಗಿಲ್ಲ, ಏನೂ ಆಗಿಲ್ಲ, ಹೇರ್ ಡ್ಯಾಮೇಜ್ ಆಗಲಿ ಡ್ಯಾಂಡ್ರಫ್ ಆಗಲಿ ಏನೂ ಆಗಿಲ್ಲ. ಸೊ ನಾ ಅದು ಹಾಕಿ ಅಪ್ಲೈ ಮಾಡಾದ್ಮೇಲಿಂದ ವಾಶ್ ಹೇರ್ ವಾಶ್ ಆದಮೇಲೆ ಮತ್ತೆ ಇದನ್ನು ಕ್ಲಿನಿಕ್ ಪ್ಲಸ್ ಶಾಂಪು ಹಾಕ್ತೀನಿ. ಫುಲ್ ಆಯಿಲ್ ಏನಾದರೂ ಉಳಿದಿದ್ರೆ ಸೊ ಫುಲ್ ಕ್ಲಿಯರಾಗಿ ಹೋಗಲಿ ಅನ್ನೋದೇ ನನ್ನ ನಾನು ಅದಕ್ಕೋಸ್ಕರ ನಾನು ಮೊದಲಿಂದನೂ ಕ್ಲಿನಿಕ್ ಪ್ಲಸ್ ಯೂಸ್ ಮಾಡೋದು. ನೀವು ಅಷ್ಟೇ, ನೀವು ಯಾವುದೇದೋ ಕಾಸ್ಟ್ಲಿ ಐಟಮ್ ತೊಗೊಂಡು ಏನು ಮಾಡ್ತೀರಾ ಅಂದರೆ, ಒಂದು ಸತಿ ಈ ವೀಕ್ ನೋಡ್ತೀರಾ, ಓಕೆ ಅಯ್ಯೋ ಜಾಸ್ತಿ ಕೂದಲುರುತ್ತು ಅಂತಂದ್ಬಿಟ್ಟು ಮತ್ತೆ ಬೇರೆ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ. ಅದೇನಾಗುತ್ತೆ, ನಮ್ಮ ಸ್ಕಿನ್ನು ಬೇರೆ ಪ್ರಾಡಕ್ಟ್ ಕೆಮಿಕಲ್ಸ್ ಅದು ಇದು ಇದ್ದ ಹಾಗೆ ಅದು ಅಡ್ಜಸ್ಟ್ ಆಗೋಲ್ಲ ನಮ್ಮ ಸ್ಕಿನ್ಗೆ. ಸೊ ಅದಕ್ಕೆ ನೀವು ಒನ್ ಮಂತ್ ನಾನು ಹೇಳೋ ಪ್ರೊಸೀಜರ್ ನೀವು ಫಾಲೋ ಮಾಡಿ, ನಂತರನೇ ಹೇರ್ ಗ್ರೋತ್ನ ನೀವು ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕ್ಲಿನಿಕ್ ಪ್ಲಸ್ ಶಾಂಪು ಆದಮೇಲೆ ಮಾಮೂಲಿ ಹೇರ್ ವಾಶ್ ಮಾಡ್ಕೊಂಡು ಬನ್ನಿ. ಅದಾದಮೇಲಿಂದ ನಾನು ಪಕ್ಕದಲ್ಲಿ ವೀಡಿಯೋ ಹಾಕ್ತಿರ್ತೀನಿ, ನೋಡ್ಕೊಳ್ಳಿ. ಈಗ ತ್ರೀ ಸ್ಟೆಪ್ಸ್ ನೀವು ಫಾಲೋ ಮಾಡಬೇಕಾಗುತ್ತೆ ಹೇರ್ ವಾಶ್ ಆದಮೇಲೆ ಏನು ಮಾಡಬೇಕು, ಹೇರ್ ಡ್ರೈ ಮಾಡೋಕ್ಕೆ ಹೇಗೆ ಅಂತ. ಹೇರ್ ಡ್ರೈ ಮಾಡಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ, ಫಸ್ಟು ಚೆನ್ನಾಗಿ ಟವಲಲ್ಲಿ ನೀವೇ ವಾಶ್ ಮಾಡ್ಕೋಬೇಕು. ಫುಲ್ಲು ಚೆನ್ನಾಗಿ ನೀಟಾಗಿ ನೀವೇ ಒರೆಸ್ಕೋಬೇಕು, ಫುಲ್ಲು ವಾಟರ್ ಹೋಗೋ ಥರ. ಅದನ್ನು ಬಿಟ್ಬಿಟ್ಟು ಹೇರ್ ಡ್ರೈಯರ್ ಮಾಡ್ತೀನಪ್ಪ ಅದರಲ್ಲೇ ಬೇಗ ಆಗಿಬಿಡುತ್ತೆ ಅಂತಂದರೆ, ನೀವು ಇವತ್ತು ಚೆನ್ನಾಗಿ ಅನಿಸ್ಬೋದು ಹೇರ್ ಡ್ರೈ ಮಾಡೋದು, ಬಟ್ ಮುಂದೆ ಅದು ತುಂಬ ಎಫೆಕ್ಟ್ ಆಗುತ್ತೆ. ಅದು ತುಂಬ ಹೇರ್ ಲಾಸಿಗೆ ಪ್ರಾಬ್ಲಮ್ಸ್ ಆಗುತ್ತೆ. ಅಯ್ಯೋ ನಾನೇನೋ ಏನೂ ಮಾಡಿಲ್ಲ, ಏನಕ್ಕಪ್ಪ ಹಿಂಗಾಗ್ತಿದೆ ಅಂತ.
ಬಟ್ ಈ ಯೂಸೇಜು ನಿಮಗೆ ಗೊತ್ತಿರಲ್ಲ. ಈ ಮೂರು ಟಿಪ್ಪು ನೀವು ಫಾಲೋ ಮಾಡಿ ನಾನು ಹೇಳೋದನ್ನು. ನಾನೀಗ ತ್ರೀ ಟಿಪ್ಸ್ ಹೇಳ್ತೀನಿ. ಹೇರ್ ವಾಶ್ ಆದಮೇಲಿಂದ ಹೇಗೆ ಡ್ರೈ ಮಾಡಬೇಕು, ಹೇಗೆ ನೀವು ಕಾಪಾಡ್ಕೋಬೇಕು ನಿಮ್ಮ ಹೇರ್ನ ಅಂತ. ಫಸ್ಟ್ ನೀವು ಟವಲಲ್ಲಿ ನೀಟಾಗಿ ಹೇರ್ನ ಒರೆಸ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ನೀವು ಒರೆಸ್ಕೊಳ್ಳಿ. ಫೈವ್ ಟೆನ್ ಮಿನಿಟ್ಸ್ ನೀವು ಸ್ವಲ್ಪ ಕೂದಲನ್ನ ಟವಲಲ್ಲೇ ಒರೆಸಿ, ನೀರು ಹೋಗೋವರೆಗೂ ಒರೆಸಿ. ಅದಾದ ನಂತರ ಬಿಸಿಲಿದ್ದರೆ ಒಂದು ಫೈವ್ ಟೆನ್ ಮಿನಿಟ್ಸ್ ಆದರೂ ಬಿಸಿಲಿಗೆ ತಲೆ ಕೊಡಿ ಸ್ವಲ್ಪ, ಅಂದರೆ ತಲೆ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಸ್ಕಿನ್ಗೂ ಒಳ್ಳೆಯದು, ಹೇರ್ಗೂ ಒಳ್ಳೆಯದು. ಆಗ ಬೇಗನೆ ನಾವು ಹೇರ್ ಡ್ರೈಯರ್ಗಿಂತ ಡ್ರೈಯರಲ್ಲಿ ನಾವು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ, ಬಿಸಿಲಲ್ಲಾದರೆ ಬೇಗನೆ ಆಗುತ್ತೆ. ನೀವು ಅಲ್ಲೇ ಹಿಂಗೆ ಮಾಮೂಲಿ ಟವಲಲ್ಲಿ ಒರೆಸ್ಕೊತ ಒರೆಸ್ಕೊತ ಹೇರ್ ಡ್ರೈ ಮಾಡ್ಬೋದು. ಇದು ಆ್ಯಸ್ ಯೂಶ್ವಲ್ ಎಲ್ಲರೂ ಮಾಡ್ತೀರಾ, ಅದನ್ನೇ ನಾನು ಟಿಪ್ ಕೊಡ್ತಾಯಿದ್ದೀನಿ. ಬಟ್ ಈಗ ಯೂಶ್ವಲಿ ಎಲ್ಲ ಗರ್ಲ್ಸ್ ಹೇರ್ ಡ್ರೈಯರ್ ಯೂಸ್ ಮಾಡೋದು ಬೇಡ ಅಂತಲೇ ನಾನು ಹಂಡ್ರೆಡ್ ಪರ್ಸೆಂಟ್ ಬೇಡ. ನೀವು ಬಿಸಿಲಲ್ಲಿ ಬಿಸಿಲು ಬಿಸಿಲು ಕಾಯಿರಿ ಸ್ವಲ್ಪ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ನೀವು ಕೂದಲು ಫುಲ್ಲು ಸಿಕ್ಕಾಗ್ಬಿಡುತ್ತೆ, ನಿಮ್ಗೆ ಗೊತ್ತಿರುತ್ತಲ್ಲ, ಸ್ನಾನ ಮಾಡಿದ ತಕ್ಷಣ ಫುಲ್ಲು ಹಿಂಗಂದರೆ ಕೂದಲು ಫುಲ್ ಹಿಂಗೆ ಸಿಕ್ ಸಿಕ್ ಟೈಪ್ ಆಗುತ್ತಲ್ವ. ಆಗ ನೀವೇನು ಮಾಡಬೇಕು ಅಂದರೆ, ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಎಲ್ಲ ಅಮ್ಮಂದಿರು ಆಗಿನ ಕಾಲದವ್ರಿಗೆ ಯೂಸ್ ಮಾಡ್ತಿದ್ರು ಇದು ಸಿಕ್ಕನ ಕಡ್ಡಿ ಅಂತ. ನೋಡಿದ್ದೀರಲ್ಲ, ಇದು ಸಿಕ್ಕನ ಕಡ್ಡಿ ಅಂತ ಅಂದ್ಬಿಟ್ಟು ಸಿಕ್ಕನ ಕಡ್ಡೀಲಿ ನಾವು ಹೀಗೆ ಫುಲ್ಲು ಸಿಕ್ಕನ್ನ ಹೀಗೆ ಬಿಡಿಸ್ಕೋಬೋದು. ನಿಮಗೆ ನಾವು ಕೈಯಲ್ಲಿ ಕೂಂಬ್ ಮಾಡೋದ್ರಲ್ಲಿ, ಕೈಯಲ್ಲಿ ತೆಗೆಯೋದ್ರಲ್ಲಿ ಅಥವಾ ಕೂಂಬ್ ಮಾಡೋದ್ರಲ್ಲಿ ತೆಗೆದ್ರೆ ಇಷ್ಟು ಕೂದಲು ಬರುತ್ತೆ. ಇದರಲ್ಲಿ ತೆಗೆದ್ರೆ ಹತ್ತು ಬರೋ ಜಾಗದಲ್ಲಿ ಎರಡು ಬರುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇದು ನಾನು ರೆಗ್ಯುಲರ್ ಯೂಸ್ ಮಾಡೋದು. ಸಿಕ್ ಬಿಡ್ಸೋಕ್ಕೆ ನೀವು ನೀಟಾಗಿ ಬಿಸಿಲಲ್ಲಿ ಆರಿಸಿದ ಮೇಲಿಂದ ಸಿಕ್ ತೆಗೀರಿ ಫಸ್ಟು. ಯಾಕಂದರೆ ಆಮೇಲೆ ನೀವು ತಕ್ಷಣ ಕೂಂಬ್ ಮಾಡಬಾರ್ದು ತಲೆಗೆ ಸ್ನಾನ ಮಾಡಿದ ತಕ್ಷಣ. ಅದರಿಂದ ಸಿಕ್ ತೆಗೆದ್ಮೇಲೆ ಇದರಲ್ಲಿ ನೀವು ಹೀಗೆ ಸಿಕ್ ತಗೋಬೋದು. ಈಸಿ ಅನ್ಸುತ್ತೆ, ಓ ಏನಪ್ಪ ಶಾರ್ಪ್ ಇದೆ, ಎಲ್ಲರೂ ಕಣ್ಣಿಗೆ ಚುಚ್ಕೊಬಿಟ್ರೆ. ನೀವು ಹುಷಾರಾಗಿ ಮಾಡ್ಕೋಬೇಕು, ಇದನ್ನು ನೀಟಾಗಿ ಮಾಡ್ಕೊಂಡ್ರೆ ಏನೂ ಆಗೋದಿಲ್ಲ. ಸೊ ಅದನ್ನು ಮಾಡಿದ ನಂತರ ಏನು ಮಾಡಬೇಕು ಅಂದರೆ, ನೀವು ಹಾಗೆ ಕೈಯಲ್ಲೇ ಬೇಕಾದ್ರೆ ಹೀಗೆ ನೋಡಿ, ಅದನ್ನು ಸಿಕ್ ಬಿಡಿಸಿದ ನಂತರ ನೀವು ನೋಡಿ ಸಿಕ್ಕೇ ಇರೋದಿಲ್ಲ ನಿಮ್ಮ ಕೂದಲಲ್ಲಿ. ಇದನ್ನು ನೀವು ಬೇಕಾದ್ರೆ ಚೆಕ್ ಮಾಡಿಬಿಟ್ಟು ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಏನು ಅಂತ ಅಂದ್ಬಿಟ್ಟು. ಯಾಕಂದರೆ ಇದೇನು, ಯಾಕಂದರೆ ಎಲ್ಲ ಅಮ್ಮಂದರು ಆ ಟೈಮಲ್ಲಿ ಯೂಸ್ ಮಾಡಿದ್ರೆ ನೀವು ಕೇಳ್ಬೋದು ಎಲ್ಲರನ್ನೂ, ಅಮ್ಮ ಯಾವುದಮ್ಮ ಸಿಕ್ಕಿನ ಕಡ್ಡಿ ಅಂತ ಅಂದ್ಬಿಟ್ಟು, ಏನಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಇದು ಒಳ್ಳೆ ಯೂಸ್ ಇದೆ, ನೀವು ಇದನ್ನು ಯೂಸ್ ಮಾಡಿ ಮತ್ತು ಹೇರ್ ಡ್ರೈ ಮಾಡಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ ಏನಂದರೆ, ನೀವು ಸ್ನಾನ ಮಾಡಿದ ತಕ್ಷಣ ಒದ್ದೆ ಇದ್ದಾಗ ಕೂಮ್ ಮಾಡಬಾರ್ದು, ತಲೆನ ಬಾಚಲೇಬಾರ್ದು. ತಲೆ ನೀವು ಯಾವಾಗ ಬಾಚ್ತೀರಾ ಅದೇನಾಗುತ್ತೆ, ಇದು ವಾಟರಲ್ಲೇ ಉಳಿದಿರುತ್ತೆ ತಲೆಲೇ, ಅದೇನ ವಾಟರ್ ತಲೆಯಲ್ಲೇ ಇರುತ್ತೆ, ಅದೇನಾಗುತ್ತೆ ಶೀತ ಆಗುತ್ತೆ, ನೆಗಡಿ ಆಗುತ್ತೆ, ಮೈಗ್ರೇನ್ ಆಗುತ್ತೆ, ಎಲ್ಲನೂ ಆಗುತ್ತೆ. ಆಮೇಲೆ ಅವತ್ತಿನ ಡೇ ಎಲ್ಲ ವೇಸ್ಟ್ ಆಗುತ್ತೆ. ಸೊ ಅದರಿಂದ ನಾನೇನು ಹೇಳ್ತೀನಿ ಅಂದರೆ, ತಕ್ಷಣ ನೀವು ಟವಲಲ್ಲಿ ಚೆನ್ನಾಗಿ ಒರೆಸ್ಕೊಳ್ಳಿ. ನೆಕ್ಸ್ಟು ಬಿಸಿಲು ಕಾಯಿರಿ. ಅದಾದ ನಂತರ ಸಿಕ್ಕಿನ ಕಡ್ಡಿನ ತೋರಿಸಿದ್ನಲ್ಲ, ನಾನು ಪಕ್ಕದಲ್ಲಿ ಹಾಕ್ತಾ ಇರ್ತೀನಿ ಸಿಕ್ಕಿನ ಕಡ್ಡಿ ಯಾವುದು ಅಂತ, ಅದನ್ನ ನೋಡ್ಕೊಳ್ಳಿ, ತಗೊಳ್ಳಿ. ಇದ್ದರೆ ಮನೇಲೇ ಇದ್ದರೆ ಅದನ್ನ ಯೂಸ್ ಮಾಡಿ, ನಿಮಗೆ ಆಗುತ್ತೆ, ನಿಮಗೆ ಇಂಪ್ರೂವ್ ಆಗುತ್ತೆ ನಿಮ್ಮ ಹೇರು, ಹೇರ್ ಫಾಲ್ ಜಾಸ್ತಿ ಆಗಲ್ಲ. ಇದನ್ನು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಆಮೇಲಿಂದ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಾದ ನಂತರ ನಾನೇನು ಮಾಡ್ತೀನಿ ಅಂದರೆ, ಕೂಮ್ ಮಾಡಬೇಡಿ. ಫುಲ್ ಡ್ರೈ ಆದಮೇಲೆ ಫುಲ್ಲು ಹೇರ್ ಸಿಕ್ಕಿಲ್ವಾ, ಸಿಕ್ಕಿನ ಕಡ್ಡೀಲಿ ಬಿಡಿಸ್ಕೊಂಡಿರ್ತೀರ, ಸಿಕ್ ಬರೋದಿಲ್ಲ ನೀವು ನೋಡಿ ಬೇಕಾದ್ರೆ. ಅದಾದಮೇಲೆ ನೀವು ಹಾಗೂ ಆಫೀಸ್ಗೆ ಹೋಗಬೇಕು, ಕೂಮ್ ಮಾಡಬೇಕು ಅಂತಂದರೆ ನೀವು ವುಡನ್ ಕೋಮ್ನ ಯೂಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ವುಡನ್ ಕೋಮ್ನ ಯೂಸ್ ಮಾಡಿ. ನೀವು ಆ ಮೂರು ಟಿಪ್ನ ಫಾಲೋ ಮಾಡಿದ್ರೆ ನೀವು ನಂತರ ಹೇರ್ನ ನೀವು ನೀಟಾಗಿ ಮೇಂಟೈನ್ ಮಾಡ್ಬೋದು, ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ ನನ್ನ ಹೇರ್ನ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಇನ್ನೂ ಕೂಮ್ ಮಾಡಿಲ್ಲ, ಜಸ್ಟ್ ಸಿಕ್ ಬಿಡಿಸ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ನೆಕ್ಸ್ಟ್ ಹೇರ್ ಟಿಪ್ಸ್ ಏನಾದ್ರು ಬೇಕು ಅಂದರೆ ನಾನು actually next part three video ಕೂಡ ಮಾಡ್ತೀನಿ ನಾನು. ಇದನ್ನು ನೋಡಿ ಎಲ್ಲರೂ ಹೇಗೆ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much.